ನೀನು ಹೇಗೆ ಮಾತಾಡ್ತೀಯಾ, ನೀನು ಹೆಂಗೆ ಮಾತಾಡ್ತೀಯಾ ಕೇಳೋದಕ್ಕೆ How do you speak? How do you speak? ಮಾತಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ, ಮಾತಾಡೋದು ವೇಸ್ಟ್, ಮಾತಾಡೋದ್ರಿಂದ ಏನೂ ಯೂಸ್ ಇಲ್ಲ ಅಂತೀವಲ್ಲ, There is no use in speaking. There is no use in speaking. ಒಂದು ಸ್ವೆಟರ್ ಹಾಕೋ, ಇಷ್ಟೊಂದು ಚಳಿ ಇದೆ, ಸುಮ್ಮನೆ ಇದೆಯಲ್ಲ, ಒಂದು ಸ್ವೆಟರ್ ಹಾಕೋ ಅಂತೀವಲ್ಲ, Wear a sweater. Wear a sweater. ನೀನು ಒಂದೇ ಜಾಗದಲ್ಲಿ ಇರಲಾರೆಯಾ? ಕೆಲವರಿಗೆ ಒಂದೇ ಪ್ಲೇಸಲ್ಲಿ ಇದ್ದಲ್ಲಿ ಇರೋಕ್ಕಾಗಲ್ಲ, ಆ ಕಡೆ ಈ ಕಡೆ ಓಡ ಓಡಾಡ್ತಿರ್ತಾರಲ್ಲ ಮೊಬೈಲ್ ತಗೊಂಡು. ಸೊ ಅವಾಗ ಈ ರೀತಿ ಹೇಳ್ತೀವಿ, ನಿಂಗೆ ಒಂದೇ ಜಾಗದಲ್ಲಿ ಇರೋಕ್ಕಾಗಲ್ವಾ ಅಂತೇಳಿ. So can't you stay in one place? Can't you stay in one place? ನೀನು ನನ್ನ ಹಿಂದೆ ಇದ್ದೀಯಾ, ನೀನು ನನ್ನ ಹಿಂದೆ ಇದೀಯಾ ಅಂತ ಕೇಳೋದಕ್ಕೆ Are you behind me? Are you behind me? ಅಲ್ಲಿ ನಮಗಾಗಿ ಏನಿದೆ, ನಾವು ಯಾಕೆ ಅಲ್ಲಿಗೆ ಹೋಗಬೇಕು, ನಮಗೋಸ್ಕರ ಅಲ್ಲಿ ಏನಿದೆ ಅಂತ ಕೇಳೋದಕ್ಕೆ What is there for us? What is there for us? ಅವನನ್ನು ತಡಿಬೇಡ, ಅವನನ್ನು ಸ್ಟಾಪ್ ಮಾಡಬೇಡ, ಅವನನ್ನು ನಿಲ್ಲಿಸ್ಬೇಡ ಅನ್ನೋದಕ್ಕೆ Don't stop him. Don't stop him. ನೀನು ನೃತ್ಯ ಮಾಡಬಲ್ಲೆಯ? ನೃತ್ಯ ಅಂದರೆ ಡ್ಯಾನ್ಸ್ ಅಂತೇಳಿ. ನೀನು ಡ್ಯಾನ್ಸ್ ಮಾಡಬಲ್ಲೆಯ, ನೀನು ಡ್ಯಾನ್ಸ್ ಮಾಡೋಕ್ಕಾಗತ್ತಾ ಅಂತ ಕೇಳೋದಕ್ಕೆ Can you dance? Can you dance? ನೀನು ಎಲ್ಲಿ ಅಡಗಿಕೊಳ್ಳುತ್ತಿದ್ದೀಯಾ, ನೀನು ಎಲ್ಲಿ ಅಡಗಿಕೊಳ್ತಾ ಇದೀಯಾ, ಹೊತ್ಕೊಳ್ತಾ ಇದೀಯಾ ಅಂತ ಕೇಳೋದಕ್ಕೆ Where are you hiding? Where are you hiding? ನೀನು ಇದರಿಂದ ತಪ್ಪಿಸಿಕೊಳ್ಳಲಾರೆ, ಇದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ನೀನು ಇದರಿಂದ ತಪ್ಪಿಸ್ಕೊಳ್ಳಲಾರೆ ಅನ್ನೋದಕ್ಕೆ You can't escape from this. You can't escape from this. ನೀನು ನನ್ನ ಸಮಯವನ್ನು ಹಾಳು ಮಾಡ್ತಾ ಇದೀಯಾ, ನೀನು ನನ್ನ ಟೈಮನ್ನು ವೇಸ್ಟ್ ಮಾಡ್ತಿದ್ದೀಯ ಅನ್ನೋದಕ್ಕೆ You are wasting my time. You are wasting my time. ನೀನು ಗಂಟೆಗಟ್ಟಲೆ ಕಾಯಬೇಕಾಗತ್ತೆ, ನೀನು ಅಲ್ಲಿಗೆ ಹೋದರೆ ನೀನು ಗಂಟೆಗಟ್ಟಲೆ ಕಾಯಲೇಬೇಕಾಗತ್ತೆ, ಅಷ್ಟು ರಶ್ ಇರುತ್ತೆ ಅನ್ನೋ ಅಂತ ಹೇಳ್ತೀವಿ ಆ ಅರ್ಥದ ವಾಕ್ಯ. ಸೊ ನೀನು ಗಂಟೆಗಟ್ಟಲೆ ಕಾಯಲೇಬೇಕಾಗತ್ತೆ ಅನ್ನೋದಕ್ಕೆ You will have to wait for hours. You will have to wait for hours. ನೀನು ಏಕೆ ಸುಳ್ಳು ಹೇಳುತ್ತಿದ್ದೀಯಾ, ನೀನು ಯಾಕೆ ಸುಳ್ಳು ಹೇಳ್ತಿದೀಯಾ ಕೇಳೋದಕ್ಕೆ Why are you lying? Why are you lying? ನಾನು ನಿದ್ದೆ ಮಾಡಲು ಹೋಗುತ್ತಿದ್ದೇನೆ, ನಂಗೆ ತುಂಬ ನಿದ್ದೆ ಬರ್ತಿದೆಯಪ್ಪ, ನಾನು ನಿದ್ದೆ ಮಾಡೋಕ್ಕೆ ಹೋಗ್ತಿದ್ದೀನಿ ಅನ್ನೋದಕ್ಕೆ I am going to sleep. I am going to sleep. ನಾನು ಏನನ್ನೋ ಕೇಳುತ್ತಿದ್ದೇನೆ, ನಾನೇನೋ ಒಂದು ಕೇಳ್ತಾ ಇದ್ದೀನಿ ಅಂತ ಅನ್ನೋದಕ್ಕೆ I am asking something. I am asking something. ಅವನನ್ನು ನಂಬಬೇಡ, ಅವನಿಗೆ ನಂಬಿಕೆಗೆ ಅರ್ಹ ಅಲ್ಲ ಅವನು ಅನ್ನೋದಕ್ಕೆ Don't trust him ಅಥವಾ Don't believe him. ಯಾರಿಗೂ ಹೇಳಬೇಡ, Don't tell anyone. Don't tell anyone. ಅವನಿಗೆ ವಾಪಸ್ ಬರಲು ಬಿಡು, ಅವನಿಗೆ ವಾಪಸ್ ಬರಬೇಕಂತೆ, ಅವನಿಗೆ ವಾಪಸ್ ಬರಕ್ಕೆ ಬಿಡು ಅಂತೀವಲ್ಲ, Let him come back. Let him come back. ಬೇರೆ ಯಾರನ್ನೂ ಕೇಳಬೇಡ, ಬೇರೆ ಯಾರನ್ನೂ ಕೇಳಬೇಡ, ಕೇಳೋದಿದ್ರೆ ನನಗೆ ಕೇಳು ಅಂತೆಲ್ಲ ಹೇಳ್ತಿರ್ತೀವಿ. ಸೊ ಬೇರೆ ಯಾರನ್ನೂ ಕೇಳಬೇಡ ಅದಕ್ಕೆ Don't ask anyone else. Don't ask anyone else. ನನ್ನ ಫೋನ್ ಇಲ್ಲಿ ಇಲ್ಲ, ನನ್ನ ಫೋನ್ ಇಲ್ಲಿ ಇಲ್ಲ, ಅಲ್ಲಿದೆ ಅಂತೀವಲ್ಲ, My phone is not here.
My phone is not here. ನನಗೆ ನನ್ನ ಫೋನ್ ಕೊಡು, ನನಗೆ ನನ್ನ ಫೋನ್ನ ಕೊಡು ಸ್ವಲ್ಪ ಅಂತೀವಲ್ಲ, Give me the phone. Give me the phone ಅಂದರೆ ನನ್ನ ಫೋನ್ ಅನ್ನೋ ಅರ್ಥನೇ ಬರುತ್ತಿಲ್ಲಿ. So give me the phone. ಹಾಗೆ ಯೋಚನೆ ಕೂಡ ಮಾಡಬೇಡ. Don't even think so. Don't even think so. ನನಗೆ ಕೇಳಿಸ್ಲಿಲ್ಲ, ನಂಗೆ ಕೇಳಿಸ್ಲಿಲ್ಲ. I didn't hear. I didn't hear. ನೀನು ಏನು ಹೇಳುತ್ತಿದ್ದೆ, ನೀನೇನೋ ಹೇಳ್ತಾ ಇದ್ದೀಯಲ್ಲ, ಆ ಮಧ್ಯಕ್ಕೆ ಬ್ರೇಕ್ ಆಯಿತು, ಏನೋ ಹೇಳ್ತಿದ್ದೀರಾ ಏನು ಅಂತ ಕೇಳೋದಕ್ಕೆ What were you saying? What were you saying? ನಾನು ಮರೆಯಲಾರೆ. I can't forget. I can't forget. ಅವನ ಮನವೊಲಿಸಬೇಡ, ಅವನಿಗೆ ಕನ್ವಿನ್ಸ್ ಮಾಡಬೇಡ, ಅವನು ಕನ್ವಿನ್ಸೇ ಆಗಲ್ಲ ಮರೆಯ, ಸುಮ್ಮನೆ ವೇಸ್ಟ್ ವೇಸ್ಟ್ ಮಾಡ್ಕೋಬೇಡ, ಅವನಿಗೆ ಕನ್ವಿನ್ಸ್ ಮಾಡಬೇಡ ಅನ್ನೋದಕ್ಕೆ Don't convince him. Don't convince him. ಅವನು ಅವನ ದಾರಿ ಕಳೆದುಕೊಂಡನು, ಅವನು ಅವನ ದಾರಿನ ಕಳ್ಕೊಂಡ ಅನ್ನೋದಕ್ಕೆ He has lost his way. He has lost his way. ಒಂದೇ ಜಾಗದಲ್ಲಿ ಕುಳಿತುಕೋ, ಒಂದೇ ಜಾಗದಲ್ಲಿ ಕೂತ್ಕೋ, ಯಾಕೆ ಆ ಕಡೆ ಈ ಕಡೆ ಓಡಾಡ್ತೀಯ ಅಂತೀವಲ್ಲ, Sit in one place. Sit in one place. ನಿನ್ನ ಕೈಗಳನ್ನು ತೊಳೆದುಕೋ, ನಿನ್ನ ಕೈನ ವಾಶ್ ಮಾಡ್ಕೊಳೋದಕ್ಕೆ Wash your hands. Wash your hands. ಆ ರೀತಿ ಮಾತು ಹೇಳಬೇಡ, ಆ ರೀತಿಯ ಮಾತನ್ನು ಹೇಳಬೇಡ ಅನ್ನೋದಕ್ಕೆ Don't say such a thing. Don't say such a thing. ನೀನು ಎಷ್ಟು ಹಣ ಗಳಿಸ್ತೀಯಾ ಅಂದರೆ ನಿನ್ನ ದುಡಿಮೆ ಎಷ್ಟು ಅಂತೇಳಿ, ನೀನು ಎಷ್ಟು ಹಣ ಗಳಿಸ್ತೀಯ ಕೇಳೋದಕ್ಕೆ How much do you learn? How much do you earn? How much do you earn? ಸಾಲಿನಲ್ಲಿ ನಿಲ್ಲು, ಕ್ಯೂ ಅಲ್ಲಿ ನಿಲ್ಲು ಅಂತೀವಲ್ಲ, Stand in line. Stand in line ಅಥವಾ Stand in queue. Cup ಒಡೆದೋಯ್ತು, ಕಪ್ ಒಡೆದೋಯ್ತು ಅನ್ನೋದಕ್ಕೆ The cup is broken. The cup is broken. ಅದೇ ಪ್ಲೇಟ್ ಒಡೆದೋಯ್ತು ಅನ್ನೋದಕ್ಕೆ The plate is broken. ಮೊದಲು ನನಗೆ ಹೋಗಲು ಬಿಡು, ಮೊದಲು ನನಗೆ ಹೋಗೋಕೆ ಬಿಡು ಅಂತ ಹೇಳೋದಕ್ಕೆ Let me go first. Let me go first. ಈ ವಾಕ್ಯವನ್ನು ಬೇರೆ ಬೇರೆ ರೀತಿಯನ್ನು ನಾವು ಹೇಳ್ಬೋದು. Let her go first, let him go first, let them go first. ಈ ರೀತಿ ಅವ್ರಿಗೆ ಹೋಗೋಕೆ ಬಿಡು ಮೊದಲಿಗೆ, ಮೊದಲಿಗೆ ಅವಳಿಗೆ ಹೋಗೋಕೆ ಬಿಡು, ಮೊದಲಿಗೆ ಅವನಿಗೆ ಹೋಗೋಕೆ ಬಿಡು, ಈ ರೀತಿಯಾಗಿ. ಸೊ ಮೊದಲು ನನಗೆ ಹೋಗೋಕೆ ಬಿಡು ಅನ್ನೋದಕ್ಕೆ Let me go first. ಇದು ಅತಿ ಆಯಿತು, ಇದು ಅತಿ ಆಯಿತು ಅಂತೀವಲ್ಲ, This is too much. This is too much. ನೀನು ಏಕೆ ಇದನ್ನು ಖರೀದಿಸಿದೆ, ನೀನು ಯಾಕೆ ಇದನ್ನ ಪರ್ಚೇಸ್ ಮಾಡಿದೆ, ನೀನು ಯಾಕೆ ಇದನ್ನ ಬೈ ಮಾಡಿದೆ ಅಂತೀವಲ್ಲ, Why did you buy it? Why did you buy it? ನನ್ನ ನಂತರ ಪುನರಾವರ್ತಿಸು ಅಂದರೆ ನಾನು ಹೇಳಿದ ಮೇಲೆ ರಿಪೀಟ್ ಮಾಡು ಅನ್ನೋದಕ್ಕೆ Repeat after me. Repeat after me. ನೀನು ಇದನ್ನು ಈಗಲೇ ಮಾಡೋದು ಒಳ್ಳೆಯದು, ನೀನಿದನ್ನ ಇವಾಗಲೇ ಮಾಡೋದು ಒಳ್ಳೆಯದು ಅನ್ನೋದಕ್ಕೆ You should do it now. You should do it now. ನಿನ್ನ ದೃಷ್ಟಿ ಕೆಳಗೆ ಇರಲಿ, ದೃಷ್ಟಿ ನಿಂದು ಕೆಳಗಡೆ ಇರಲಿ ಅನ್ನೋದಕ್ಕೆ Keep your eyes down. Keep your eyes down.
ಇದೆಲ್ಲವೂ ಅದೃಷ್ಟದ ವಿಷಯ, ಇದೆಲ್ಲವೂ ಅದೃಷ್ಟದ ವಿಚಾರ ಅನ್ನೋದಕ್ಕೆ It's all about luck. It's all about luck. ನಿನ್ನ ಮಿತಿಯಲ್ಲಿ ನೀನಿರು, ನಿನ್ನ ಲಿಮಿಟಲ್ಲಿ ನೀನಿರು, ನಿನ್ನ ಲಿಮಿಟ್ ನೀನು ಕ್ರಾಸ್ ಮಾಡಬೇಡ ಅಂತೆಲ್ಲ ಹೇಳ್ತೀವಿ. ಸೊ ನಿನ್ನ ಲಿಮಿಟಲ್ಲಿ ನೀನಿರು ಅಥವಾ ನಿನ್ನ ಮಿತಿಯಲ್ಲಿ ನೀನಿರು ಅನ್ನೋದಕ್ಕೆ Be in your limits. Be in your limits. ಬೇರೆಯವರಿಗೆ ತೊಂದರೆ ಕೊಡಬೇಡ, ಬೇರೆಯವರಿಗೆ ಡಿಸ್ಟರ್ಬ್ ಮಾಡಬೇಡ ಅನ್ನೋದಕ್ಕೆ Don't disturb others. Don't disturb others. ನಾನು ನನ್ನ ಷರತ್ತನ್ನು ಹಾಕಿದೆ, ನಾನು ನನ್ನ ಕಂಡೀಷನ್ನ ಹಾಕಿದ್ದೀನಿ ಅನ್ನೋದಕ್ಕೆ I put my condition. I put my condition. ನಿನ್ನ ಮನಸ್ಸನ್ನು ನಂಬು, ನಿನ್ನ ಮನಸ್ಸನ್ನು ನೀನು ನಂಬು, ನಿನ್ನ ಮನಸ್ಸನ್ನು ನೀನು ಟ್ರಸ್ಟ್ ಮಾಡು, ನಿನ್ನ ಹೃದಯವನ್ನು ನೀನು ಟ್ರಸ್ಟ್ ಮಾಡು ಅಂತೆಲ್ಲ ಹೇಳ್ತೀವಲ್ಲ. So trust your heart. Trust your heart. ನಾನು ನಿನಗಾಗಿ ಕಾಯುತ್ತಿದ್ದೇನೆ, ನಾನು ನಿನಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೀನಿ ಅನ್ನೋದಕ್ಕೆ I am waiting for you. I am waiting for you. ಇದು ನಿನಗೋಸ್ಕರ, ಇದು ನಿನಗೋಸ್ಕರ ಅನ್ನೋದಕ್ಕೆ This is for you. This is for you. ನಿನಗೆ ನಾನು ಹೇಳಿದ ಅರ್ಥ ಆಯ್ತಾ? ನಿನಗೆ ನಾನು ಹೇಳಿದ ಅರ್ಥ ಆಯ್ತಾ ಅಥವಾ ನಾನು ಹೇಳಿದ ನಿನಗೆ ಅರ್ಥ ಆಯ್ತಾ ಅಂತ ಕೇಳೋದಕ್ಕೆ Did you get my point? Did you get my point? ಅವನ ಸ್ಥಿತಿ ಸುಧಾರಿಸ್ತಾ ಇದೆ, ಅವನ ಸ್ಥಿತಿ ಇಂಪ್ರೂವ್ ಆಗ್ತಿದೆ, ಅವನ ಕಂಡೀಷನ್ ಇಂಪ್ರೂವ್ ಆಗ್ತಿದೆ ಅಂತೀವಲ್ಲ. ಸಾಮಾನ್ಯವಾಗಿ ಹೆಲ್ತ್ ಕಂಡೀಷನ್ ಸಂಬಂಧಪಟ್ಟಾಗಿ ಈ ವಾಕ್ಯ ಯೂಸ್ ಮಾಡ್ತೀವಿ. ಅವನ ಸ್ಥಿತಿ ಸುಧಾರಿಸ್ತಿದೆ ಅಂದರೆ ಅವನ ಹೆಲ್ತ್ ಕಂಡೀಷನ್ ಸುಧಾರಿಸ್ತಿದೆ ಅಂತೇಳಿ. ಕೆಲವೊಮ್ಮೆ ಆರ್ಥಿಕ ಪರಿಸ್ಥಿತಿ ಕೂಡ ಆಗ್ಬೋದು. So his condition is improving. His condition is improving. ನಾನು ನಿನ್ನ ಜೊತೆ ನಿಲ್ಲುವೆ, ನಿಲ್ಲುವೆ ಅಂದರೆ ನಿಂಗೆ ಸಪೋರ್ಟಿವ್ ಆಗಿ ಇರ್ತೀನಿ ಅಂತೇಳಿ. ಸೊ ನಾನು ನಿನ್ನ ಜೊತೆ ನಿಲ್ಲುವೆ ಅನ್ನೋದಕ್ಕೆ I will stand by you. I will stand by you. ಇವತ್ತು ಬಹಳ ಸೆಕೆ ಇದೆ, ಇವತ್ತು ಬಹಳ ಸೆಕೆ ಇದೆ ಅಂತೀವಲ್ಲ, It's very hot today. It's very hot today. ಅದೇ ಚಳಿಗಾಲದಲ್ಲಿ ಇವತ್ತು ಭಾಳ ಚಳಿ ಇದೆ ಅಂತೀವಲ್ಲ, It's very cold today. ನೀನು ಕೂಡ ಅಲ್ಲಿದ್ದೆ, ನೀನು ಕೂಡ ಅಲ್ಲಿದ್ದೆಯಲ್ಲ ಅನ್ನೋದಕ್ಕೆ You are also there. You are also there. ನಿನ್ನ ಸುತ್ತ ಯಾರಾದರೂ ಇದ್ದಾರಾ? ಸ್ವಲ್ಪ ಗಮನಿಸು, ನಿನ್ನ ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತೀವಲ್ಲ, Is anybody around you? Is anybody around you? ನಿನಗೆ ಈಗಲೂ ನಂಬಿಕೆ ಬಂದಿಲ್ಲ, ನಾನು ಇಷ್ಟೆಲ್ಲ ಹೇಳಿದ್ದೀನಿ, ನಿನ್ಗೆ ಇವಾಗಲೂ ನಂಬಿಕೆ ಬಂದಿಲ್ಲ ಅಂತೀವಲ್ಲ. ಸೊ ನಿನ್ಗೆ ಈಗಲೂ ಕೂಡ ನಂಬಿಕೆ ಬಂದಿಲ್ಲ, ಸ್ಟಿಲ್ ಕೂಡ ನೀನು ನಂಬ್ತಾ ಇಲ್ಲ ಅನ್ನೋದಕ್ಕೆ You still don't believe. You still don't believe. ಕೊನೆ ಪಕ್ಷ ಸುಳ್ಳು ಹೇಳಬೇಡ, ಸತ್ಯ ಅಂತೂ ಹೇಳಲ್ಲ, ಅಟ್ಲೀಸ್ಟ್ ಸುಳ್ಳಂತೂ ಹೇಳಬೇಡ ಅಂತೀವಲ್ಲ. ಸೊ ಅಟ್ಲೀಸ್ಟ್ ಸುಳ್ಳು ಹೇಳಬೇಡ ಅನ್ನೋದಕ್ಕೆ At least don't lie. At least don't lie.
ನೀನು ನನಗೆ ಏನಾದರೂ ಕಲಿಸು, ಏನಾದರೂ ಕಲಿಸು ಮಾರಾಯ ನನಗೆ ಅಂತೀವಲ್ಲ, You teach me something. You teach me something. ನಾನು ನನ್ನ ಕೆಲಸದಲ್ಲಿ ಉತ್ತಮನಿದ್ದೇನೆ, ನಾನು ನನ್ನ ಕೆಲಸದಲ್ಲಿ ಬೆಟರ್ ಇದ್ದೀನಿ ಅನ್ನೋದಕ್ಕೆ I am good at my work. I am good at my work. ನೀನು ಏನು ಯೋಚಿಸ್ತಿರುವೆ, ನೀನು ಏನು ಥಿಂಕ್ ಮಾಡ್ತಿದೀಯಾ ಕೇಳ್ತೀವಲ್ಲ, ಇದು ಕೊನೆಯ ವಾಕ್ಯ. ಇದಕ್ಕೆ ಸರಿಯಾದ ಇಂಗ್ಲೀಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.